ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದ Bigg boss ಶುರುವಾಗಿ ಐವತ್ತು ದಿನ ಆಗೋಯ್ತು. ಫಸ್ಟ್ ಹಾಫ್ ಮುಗಿತಾ ಇದ್ದಂತೆ ಸೆಕೆಂಡ್ ಹಾಫ್ ಅಬ್ಬರ ಶುರುವಾಗಿದೆ. ಹಾಗೆ ನೋಡಿದ್ರೆ ಇಷ್ಟು ದಿನದ್ದೇ ಒಂದು ಲೆಕ್ಕ, ಇನ್ಮೇಲೆ ನಡೆಯೋದೇ ಒಂದು ಲೆಕ್ಕ. ಯಾಕಂದ್ರೆ ಇಷ್ಟು ದಿನ ಬರೀ ಮೈಂಡ್ ಗೇಮ್, ಇನ್ನೊಬ್ಬರ ಮೇಲೆ ಕುತಂತ್ರ ಮಾಡೋದ್ರಲ್ಲೇ ಅರ್ಧ ಸೀಸನ್ ಮುಗ್ದು ಹೋಗ್ತಾ ಇತ್ತು. ಅದರಲ್ಲೂ ಮಂಜು ಮತ್ತು ಪಾಸಿಟಿವ್ ಪರಿಮಳ ಅವರ ಮೈಂಡ್ ಗೇಮ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾರೊಬ್ಬರಿಗೂ ಆಗ್ತಿರ್ಲಿಲ್ಲ. ಆದ್ರೆ ಈಗ ಅಸಲಿ ಆಟ ಶುರುವಾಗಿದೆ ನೋಡಿ. ಇಷ್ಟು ದಿನ ಆಟ ನಡೆದಿದ್ದೇ ಒಂದು ತೂಕ, ಆದ್ರೆ ಇನ್ಮೇಲೆ ನಡೆಯೋದೇ ಇನ್ನೊಂದು ತೂಕ. ಯಾಕಂದ್ರೆ ನಟಿ ಶೋಭಿತಾ ಹಾಗೂ ರಜತ್ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು Bigg boss ಮನೆಯ ಆಟದ ಸ್ವರೂಪವೇ ಬದಲಾಗಿ ಹೋಗಿದೆ. ಹಾಗೆ ನೋಡಿದ್ರೆ ರಜತ್ ಏನು ಹೇಳ್ಕೊಳ್ಳುವಂತ ಕೆಚ್ಚದೆಯ ಆಟಗಾರ ಅನ್ನಿಸ್ತಿಲ್ಲ, ಬರೀ ಬಾಯಲ್ಲೇ ಬಿಲ್ಡಪ್ ಅನ್ನಿಸ್ತಾ ಇದೆ. ಆದ್ರೆ ಶೋಭಾ ಹಾಗಲ್ಲ. Bigg boss ಮನೆಗೆ ಕಾಲಿಟ್ಟ ಮೊದಲ ದಿನವೇ ಎಲ್ಲರ ಮುಖವಾಡ ಕಳಚೋ ಕೆಲಸ ಮಾಡಿದ್ದಾರೆ. ಯಾರ್ಯಾರು ಹೇಗೇಗೆ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಮಂಜು ಹೇಗೆ, ಪಾಸಿಟಿವ್ ಪರಿಮಳ ಹೇಗೆ ಅನ್ನೋದನ್ನ ಮೊದಲ ದಿನವೇ ಎಲ್ಲರ ಮುಂದೆ ತೆರೆದಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದ Bigg boss ಇತಿಹಾಸದಲ್ಲಿ ಒಬ್ಬ ಹೆಣ್ಣುಮಗಳು ಯಾರಿಗೂ ಹೆದರದೆ ಮಾತಿಗೆ ಮಾತು, ಆಟಕ್ಕೆ ಆಟ, ಕುಸ್ತಿಗೂ ಸೈ ಮಾತಿಗೂ ಸೈ, ಸೇರಿಗೆ ಸವಾ ಸೇರು ಅಂತ ಪೈಪೋಟಿ ಕೊಟ್ಟಿದ್ದು ಅಂದ್ರೆ ಅದು ನಟಿ ಸಂಗೀತಾ ಶೃಂಗೇರಿ ಮಾತ್ರ. ಹೀಗಾಗಿಯೇ ಸಂಗೀತರನ್ನ ಸಿಂಹಿಣಿ ಅಂತ ಜನ ಕರೀತಿದ್ರು. ಇವರನ್ನ ಬಿಟ್ರೆ ಬೇರೆ ಯಾವುದೇ ಸೀಸನ್ ನಲ್ಲೂ ಈ ರೀತಿಯವರು ಕಾಣಿಸ್ಲೇ ಇಲ್ಲ. ಬಾರಿ ಸೀಸನ್ ನಲ್ಲಿ ಸಂಗೀತರಂತೆ ಸಿಡಿದೇಳೋ ಲೇಡಿ ಸಿಂಹಿಣಿ ಉದಯ ಆಗ್ತಾರ ಅಂದ್ಕೊಂಡ್ರೆ ಎಲ್ಲರೂ ಸೈಲೆಂಟ್ ಗೇಮರ್ಗಳೇ ಆಗೋದ್ರು. ಸತ್ಯ ಧಾರಾವಾಹಿಯಲ್ಲಿ, ಸತ್ಯ ಸೀರಿಯಲ್ನಲ್ಲಿ ಖಡಕ್ ರೆಬಲ್ ಲೇಡಿ ಪಾತ್ರ ಮಾಡಿದ್ದ ಗೌತಮಿ ನಿಜ ಜೀವನದಲ್ಲೂ ಹಾಗೇ ಇದಾರೇನೋ. ಯಾರಿಗೂ ಕೇರ್ ಮಾಡಲ್ಲ, ಯಾರ ಜೊತೆಗೂ ಕುತಂತ್ರದ ಆಟ ಆಡಲ್ಲ ಅಂತ ಬಹುತೇಕರು ಅಂದ್ಕೊಂಡಿದ್ರು. ಆದ್ರೆ ಇಲ್ಲಿ ಆಗ್ತಿರೋದೇ ಬೇರೆ ಬಿಡಿ. ಪಾಸಿಟಿವಿಟಿ ಪಾಸಿಟಿವಿಟಿ ಅಂತ ಪಕ್ಕ ನೆಗೆಟಿವ್ ಗೇಮ್ ಆಡ್ತಿದ್ದಾರೆ. ಹೀಗಾಗಿಯೇ ನಟಿ ಶೋಭಾ ಶೆಟ್ಟಿ ನಟಿ ಗೌತಮಿ ಅವರದ್ದು ಮುಖವಾಡದ ಆಟ ಅಂತ ಎಲ್ಲರ ಮುಂದೆ ಹೇಳ್ಕೊಂಡಿದ್ದು. ಹಾಗೆ ನೋಡಿದ್ರೆ ಇಡೀ Bigg boss ಮನೆಯಲ್ಲಿ ಜಾಸ್ತಿ ಮುಖವಾಡ ಹಾಕೊಂಡಿರೋದು ಅಂದ್ರೆ ಅದು ಗೌತಮಿ ಮಾತ್ರ. ಪ್ರತಿ ನಗು, ಆಕ್ರೋಶ, ಕೋಪದ ಹಿಂದೆ ಹತ್ತಾರು ಅರ್ಥ ಇದ್ದೇ ಇರುತ್ತೆ. ಹೀಗಾಗಿಯೇ ಗೌತಮಿ ಮುಖವಾಡ ಹಾಕೊಂಡಿದ್ದಾರೆ ಅಂತ ಫೇಸ್ ಟು ಫೇಸ್ ಹೇಳಿದ್ದಾರೆ ಆತ್ಮೀಯರೇ. ಇನ್ನು ಮಂಜು ವಿಷಯಕ್ಕೆ ಬರೋದಾದ್ರೆ ಉಗ್ರ ಮಂಜು ಪಕ್ಕ ಪ್ಲ್ಯಾಂಡ್ ಆಟಗಾರ. ಮಾತನಾಡೋದಕ್ಕೆ ಶುರು ಮಾಡಿದ್ರೆ ಹಾರಾಡೋದು ಚಿರಾಡೋದ್ರಲ್ಲೇ ಮುಗಿಸ್ಬಿಡ್ತಾರೆ. ತಾನು ಜೋರಾಗಿ ಮಾತನಾಡಿದ್ರೆ ಯಾರೂ ತಮ್ಮ ವಿರುದ್ಧ ಮಾತಾಡಲ್ಲ ಅಂತ ಪಕ್ಕ ಲೆಕ್ಕಾಚಾರ ಹಾಕೊಂಡಿದ್ದಾರೆ. ಹೀಗಾಗಿಯೇ ಮಂಜು ವಿರುದ್ಧ ಡೇರ್ ಅಂಡ್ ಡ್ಯಾಶ್ ಆಗಿ ಯಾರೂ ನಿಲ್ತಿಲ್ಲ. ಒಮ್ಮೊಮ್ಮೆ ಗೌತಮಿ ಆಡಿಸಿದಂತೆ ಆಡ್ತಿರೋ ಮಂಜು ತಮ್ಮ ಆಟವನ್ನು ಬಿಟ್ಕೊಟ್ಟು ಗೌತಮಿಯನ್ನ ಗೆಲ್ಸೋದಕ್ಕೆ ನೋಡ್ತಿದ್ದಾರೆ. Bigg boss ಮನೆಗೆ ಬಂದಾಗ ಎರಡ್ ಮೂರು ಜನರ ಜೊತೆ ತಂಗಿ ತಂಗಿ ಅಂತ ಓಡಾಡ್ಕೊಂಡಿದ್ದ ಮಂಜು ಆಮೇಲೆ ಇದ್ದಕ್ಕಿದ್ದಂತೆ ತಮ್ಮದೇ ಟೀಮ್ ಮಾಡ್ಕೊಂಡ್ರು. ಭವ್ಯ ಐಶು ಜೊತೆ ದೂರ ಆದ್ರು, ತ್ರಿವಿಕ್ರಮ್ ಜೊತೆಗೂ ಅಂತರ ಕಾಯ್ದುಕೊಂಡ್ರು. ತಮ್ಮ ಎದುರಾಳಿಯನ್ನ ಹೊಡಿಬೇಕು ಅಂದ್ರೆ ಮೈಂಡ್ ಗೇಮ್ ಮಾಡಬೇಕು ಅಂತ ಕುತಂತ್ರದ ಆಟಕ್ಕೆ ಮೊರೆ ಹೋದ್ರು.
ಇದೆಲ್ಲವೂ ಗೊತ್ತಿದ್ರೂ ಯಾರೊಬ್ಬರು ಏರು ಧ್ವನಿಯಲ್ಲಿ ಮಾತನಾಡ್ತಿರ್ಲಿಲ್ಲ. ಬಿಗ್ ಬಾಸ್ಗೆ ಬಂದ ಒಂದೇ ದಿನದಲ್ಲಿ ಮಂಜು ಸ್ನೇಹಕ್ಕೆ ಅರ್ಹ ಅಲ್ಲ ಅನ್ನೋದನ್ನ ಮುಖಕ್ಕೆ ಹೊಡೆದಂತೆ ಹೇಳಿದ್ದು ನಟಿ ಶೋಭಾ ಮಾತ್ರ. ಮಿಗಿರೆ ಶೋಭಾ ಶೆಟ್ಟಿ ಎಲ್ರಂತೆ ಅಲ್ಲ. ಸದ್ಯ Bigg boss ನಲ್ಲಿರೋ ಹೆಣ್ಮಕ್ಳು ಏರು ಧ್ವನಿಯಲ್ಲಿ ಮಾತನಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದ್ರೆ ಶೋಭಾ ಮಾತ್ರ don't care ಅನ್ನೋ ಹೆಣ್ಮಗಳು. ನಾನಿಲ್ಲಿ ಯಾರನ್ನೂ ಮೆಚ್ಚಿಸೋದಕ್ಕೆ ಬಂದಿಲ್ಲ ಅನ್ನೋದನ್ನ ಕ್ಲಿಯರ್ ಆಗಿ ತಿಳ್ಕೊಂಡಿರೋ ಹೆಣ್ಮಗಳು. ಹೀಗಾಗಿಯೇ Bigg boss ಮನೆಗೆ ಬರ್ತಿದ್ದಂತೆ ಮಂಜು ಅವರಿಗೆ ಸರಿಯಾಗಿ ಕೊಟ್ಟಿದ್ದು. ಮೊದಲ ದಿನವೇ ಎಲ್ರಿಗೂ ಬಿಸಿ ಮುಟ್ಟಿಸಿರೋ ನಟಿ ಶೋಭಾ ಮೇಲೆ ಇದೆ ಅನ್ನೋ ಸುಳಿವು ಕೊಟ್ಟಿದ್ದಾರೆ. ರಜತ್ ವಿಷಯಕ್ಕೆ ಬರೋದಾದ್ರೆ ನಾಲ್ಕೈದು ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದಾರೆ, ಮೂರರಲ್ಲಿ ರನ್ನರ್ ಅಪ್ ಆಗಿದ್ದಾರೆ. ಹಾಗಂತ Bigg boss ನಲ್ಲೂ ಮೋಡಿ ಮಾಡ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. ಅವರೇನು ಅಷ್ಟು ಸ್ಟ್ರಾಂಗ್ ಅನ್ನಿಸ್ತಿಲ್ಲ, ಈ ಬಾಯಲ್ಲೇ ಬಿಲ್ಡಪ್ ಅನ್ನಿಸ್ತಾ ಇದೆ. ಸುದೀಪ್ ಮುಂದೆ ಅರ್ಧ ಜನ ಪುಕ್ಲು ಅರ್ಧ ಜನ ತಿಕ್ಲು ಅಂದಿದ್ದ ಇದೇ ರಜತ್ ಬರೀ ತ್ರಿವಿಕ್ರಮ್ರನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ. ಕಿಚ್ಚನ ಮುಂದೆ ಉಗ್ರಂ ಮಂಜು ತಿಕ್ಲು ಅಂದಿದ್ದ ಇದೇ ರಜತ್ Bigg boss ಮನೆಗೆ ಬರ್ತಿದ್ದಂತೆ ಮಂಜೂರನ್ನ ಹಾಡಿ ಹೊಗಳಿದ್ದಾರೆ. ಸ್ನೇಹ ಮಾಡೋದಕ್ಕೆ ಮಂಜುನೇ ಬೆಸ್ಟ್ ಅಂದಿದ್ದಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ರಜತ್ಗೆ ಇರೋದು ತ್ರಿವಿಕ್ರಮ್ರನ್ನ ಎದುರಿಸಬೇಕು ಅನ್ನೋದು ಬಿಟ್ರೆ ತಾನೊಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅನ್ನೋದನ್ನ ತೋರಿಸ್ಕೊಡ್ತಿಲ್ಲ. ನೋಡೋಣ, ಇನ್ನೂ ಐವತ್ ದಿನ ಇದೆ, ಮುಂದೆ ಏನೆಲ್ಲ ಆಗುತ್ತೆ ಅಂತ. ಆತ್ಮಿಕರೇ, ನಿಮಗೆ ಶೋಭಾ ಮತ್ತು ರಜತ್ ಬಗ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.